ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಬದುಕಿ ಎರಡು ಲೋಕ ಆದಂಗಾಗಿತ್ತು ನನಗೆ.
ಎಲ್ರಿಗೂ ಸಿಗಲ್ಲ ಈ ಪುಣ್ಯದ ಕೆಲಸ. ಆಗಿರ್ತಾರಲ್ಲ, ಆ ಲಾಸ್ ಆಗಿರೋರಿಗೆ ನಂದಲ್ಲಿ ಏನು ಬರುತ್ತೆ ಒಂದು ಫಾರ್ಟಿ ಪರ್ಸೆಂಟರ ನಮ್ಮ ರೈತರು ಕೊಟ್ಟೇ ಕೊಡ್ತೀನಿ. ಅದಂತ ತಡಿ ಹೇಳ್ತೀನಿ.
ಬೇಕಪ್ಪ.
ಈ ಒಂದು ಜೆ ಸಿ ಬಿ ಐತೆ, ಗಂಟೆಗೆ ಸಾವಿರ ರೂಪಾಯಿ ಮಾಮೂಲಿ.
ಹಾಂ
ಬ್ಯಾಟ ಇಲ್ಲ, ಬ್ಯಾಟ ಲೆಸ್ಸು.
ಹಾಂ
ಹಾಯ್ ಹಲೋ ನಮಸ್ತೆ ಗುರು, welcome back to my YouTube channel. ಸುಮ್ಮನೆ ಹಂಗೆ ಇನ್ಮೇಲೆ ಡೈಲಿ ಹಿಂಗೆ ಮಾಡ್ತಾಯಿರೋದು, ಡೈಲಿ ಕಂಟೆಂಟು ಏನು ಬೇಕಾದ್ರೂ ಮಾಡ್ತಾನೆ ಇರ್ತೀನಿ. ಪ್ಲೀಸ್ ಹೊಸ್ದಾಗಿ ನೋಡ್ತಾ ಇರ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಈ ಹಳ್ಳಿ ಹುಡುಗನ ಹಂಗೆ ಬೆಳೆಸ್ರಿ, ನಿಮ್ಮ ಸಪೋರ್ಟ್ ಹಿಂಗೆ ತುಂಬಾ ಮುಖ್ಯ. ಇವಾಗ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಅಂದರೆ ಟಿ ಚೆನ್ನಾಪುರಕ್ಕೆ ಸಂತೆ ಐತೆ, ಸೋಮವಾರ ಸಂತೆ. ಮನೆಗೇನು ತರಕಾರಿ ತಗೊಬಂದಿರಲಿಲ್ಲ, ತರಕಾರಿ ತಗೊಬರೋಣ ಅಂತ ಹೋಗ್ತಾ ಇದ್ದೀನಿ. ಹಾಂ, ಫೋನ್ ತಗೊಬಂದಿಲ್ಲ, ಕ್ಯಾಶ್ ಐತೆ.
ಇಪ್ಪತ್ತು ಸಾವಿರ ನೋಡೋದು. ಏನಿಲ್ಲ ಸಮಾಚಾರ?
ಹೇಳು ಕೇಳ್ದ
ಅರ್ಧ ಊರ್ ಬಾಗ್ಲ
ಅಣ್ಣ, ನೀನು ಸಾಮಾನ್ಯದಲ್ಲ ಅಣ್ಣ.
ಹಲೋ, ಏಯ್ ಗಂಟೆಗೆ ಸಾವಿರ ಇಲ್ಲೇ ಚೆನ್ನಾಪುರ ಸರ್ಕಲ್.
ಹ್ಞೂ ಗಂಟೆಗೆ ಗಂಟೆಗೆ ಸಾವಿರ, ಗಂಟೆಗೆ ಒಂಬೈನೂರು ರೂಪಾಯಿ ಮಾಡು.
ಗಂಟೆಗೆ ಸಾವಿರ. ಆ
ಈಗಲೇ ಎಷ್ಟು ಬೇಕು ಅಷ್ಟು ಕೊಡ್ತೀವಿ ಕೆಲಸವ.
ಹಲೋ,
ಏನೋ ಇದು ನೋಡ್ರಿ, ಈ ಒಂದು ಜೆ ಸಿ ಬಿ ಐತೆ, ತಡೆಯ ಅಯ್ಯ ಇಲ್ಲ ಇಲ್ಲ ತಡಿ ಹೇಳ್ತೀನಿ.
ಲೈ ಆಮೇಲೆ ಮಿಸ್ಯೂಸ್ ಮಾಡ್ಕೊಬಿಡ್ತಾರೆ ನಂಬರ್ ತಗೊಂಡು, ಯಾಕೆ ಬೇಕಪ್ಪ?
ಈ ಒಂದು ಜೆ ಸಿ ಬಿ ಐತೆ, ಗಂಟೆಗೆ ಸಾವಿರ ರೂಪಾಯಿ ಮಾಮೂಲಿ.
ಹಾಂ
ಬ್ಯಾಟ ಇಲ್ಲ, ಬ್ಯಾಟ ಲೆಸ್ಸು.
ಹಾಂ
ಯಾರು ಕೊಡ್ತೀರ ಕೆಲಸ ಕೊಡ್ರಿ, ಬ್ಯಾಟ ಲೆಸ್ಸು. ನಂಬರ್ ಹೇಳ.
ಎಂಟು ಹತ್ತು ಕಿಲೋಮೀಟ್ರ್ ಸರೌಂಡಿಂಗ್ ಅಷ್ಟೇ.
ಹಾಂ
ಹಂಗನ್ಬಿಟ್ಟು ಎಲ್ಲೆಲ್ಲ ಕರೆದ್ರೆ.
ಆಯಿತು, ಓಕೆ. ಹತ್ತು ಕಿಲೋಮೀಟ್ರ್ ಸರೌಂಡಿಂಗು. ಊರು ಬಂದು Channapura, T Channapura, Nagamangala taluk, Mandya district.
ಹಾಂ, ಮಾಡಿ nine one zero eight four double six two three four.
Number ಹೇಳ. ಹಾಂ ನೋಡಿರಿ, ಕಾ ಈ ನಂಬರ್ಗೆ ಕಾಲ್ ಮಾಡಿರಿ.
ಹಾಂ
ಹತ್ತು ಕಿಲೋಮೀಟ್ರ್ ಡಿಸ್ಕೌಂಟ್ ಡಿಸ್ಟೆನ್ಸು, ಅಲ್ಲಿ ಬಂದು ಕೆಲಸ ಮಾಡಿಕೊಡ್ತಾನೆ. ಬ್ಯಾಟ ಇಲ್ಲ, ಗಂಟೆಗೆ ಸಾವಿರ ರೂಪಾಯಿ ಮಾಮೂಲಿ.
ಹಾಂ ಆಮೇಲೆ
ಊಟ ಗೀಟ ಕೊಡಿಸ್ಬಿಡ್ರಿ ಅಷ್ಟೇ.
ಹಾಂ ಆಮೇಲೆ ಗುಂಡು ಸಾಲ ಸಾವುಕಾರ ಒಂದು ಜೀವ ಭಗವಂತಂದು.
ದಡಿ ಚಿಪ್ಪಿ ದಡಿ ಚಿಪ್ಪಿ ಓನರ್ ನೀನು.
ದಡಿಚಿಪ್ಪು
ಅಲ್ಲೇ ನಿಂತು ನೋಡ್ರಿ, ಅಲ್ಲಿ ಅಲ್ಲಿ ಕಾಣಿಸುತ್ತೆ ನೋಡಿ ದಡಿ ಚಿಪ್ಪಿ, ಅದೇ ದಡಿ ಚಿಪ್ಪಿ.
ಮೂಲೆಯಲ್ಲಿ ಅಲ್ಲಿ ಮೂಲೆ
ಆ ಮ
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಆ ಕಾ ಇದು ಮನೆ ಕಾರ್ನರಲ್ಲಿ ಐತೆ ನೋಡಿ ದಡಿ ಚಿಪ್ಪಿ, ಅದು ಇವಂದೇ.
ಇವನ್ಗೆ ನಿನ್ನೆ ಸಾಲ ಕೊಡೋಣ ಅಂತ ಹುಡುಕೊ ಬಂದಿದ್ದೆ.
ಅವನಿರ್ಲಿಲ್ಲ, ಅದಿನ್ ತಪ್ಪು ಮಗ, ಅವನದಲ್ಲ.
ಹಾಂ ನಿನ್ಗೆ ಐವತ್ತು ರೂಪಾಯಿ ಸಾಲ ಕೊಡಕ್ ಬಂದೆ, ನೀನು ಇರ್ಲಿಲ್ಲ. ನೈಟ್ ಹನ್ನೊಂದುವರೆಲ್ಲಿ ಬಂದಿದ್ದೆ,
ಹನ್ನೊಂದುವರೆ
ನಾನು ಕೊಡಕ್ ಬಂದಿದ್ದೆ. ಅದು
ಲೇ, ನೈಟ್ ಹನ್ನೊಂದುವರೆಯಲ್ಲಿ ದೆವ್ವಗಳು ಊಟ ಮಾಡೋ ಟೈಮಲ್ಲಿ ಹೋಗಿದೆಯಲ್ಲ ಲೇ.
ಅಂದ್ಬಿಟ್ಟು ನೈಟ್ ಬಕ್ರ ಅಲ್ಲ, ನೈಟ್ ಹನ್ನೊಂದುವರೆಲಿ ಬಂದ, ನೀನ್ ಇರ್ಲಿಲ್ವಾ? ಹಂಗಾಗಿ ಈಗ ಆ ದುಡ್ಡು ಖಾಲಿ ಆಗೋಗದೆ, ಮತ್ ತಿರ್ಗಾ ಸಾಲ ಕೊಡು. ಏ ಕೊಡ್ಲ, ಏ ಕೊಡ್ಲ, ಇರ್ಲಿ ಕೊಡ್ಲ. ಏನ್ ಕೇಳ್ಕೊಂಡ?
ಅಲ್ಲ ಕಣ, ಹನ್ನೊಂದುವರೆಗೆ ಬಂದನಲ್ಲ ದುಡ್ಡು ಕೊಡೋಕ್ಕೆ ನಿನಗೆ, ದೆವ್ವಗಳು ಊಟ ಮಾಡೋ ಟೈಮಲ್ಲಿ.
ಐ ಮಗ, ಅವನ್ಗೆ ನಮ್ಗೆ ಯಾವಾಗ ನೆನಪಾಗುತ್ತೋ ಕೊಟ್ಬಿಡ್ಬೇಕು.
ಓ ಹಿಂಗೆ ಅದು ಅಷ್ಟು ಬೇಗ ತೆಗ್ದಿರೋದಿಲ್ಲ.
ಹಾ, ಅಡ್ಮಿಟ್ ಮಾಡೋಂಗಿದ್ರೆ ಮಾಡು, ಬರ್ತೀನಿ ಒಂದು ಅರ್ಧ ಕೆ ಜಿ.
ಇದು ಆ್ಯಪಲ್ ತಗೊಂಡು ಟ ಏನ
ಅಡ್ಮಿಟ್ ಮಾಡಿರು, ಬರ್ತೀನಿ ಒಂದು ಅರ್ಧ ಕೆ ಜಿ ಟೊಮೆಟೊ ಹಣ್ಣು ತಗೊಂಡು.
ಟೊಮೊಟೊ ಹಣ್ಣು. ಲೇ ನೀನೇನೋ ನೀನು
ಏಯ್ ಸೇತುವೆ ನೋಡೋ, ಬರೀ ಕೈ ಹೋಗ್ಬಾರ್ದಂತೆ ಕಲ.
ಅದಕ್ಕೆ ಟೊಮೊಟೊ ಹಣ್ಣು ಇಟ್ಕೊಂಡು ಹೋಯ್ತೀಯಾ?
ಬ್ರದರ್, ಗಂಡು ಮಗುನ ಹೆಣ್ಮಗು? ಅಬ್ಬಬ್ಬಬ್ಬ, ಲ್ಯಾಟ್ರಿ, ಇನ್ಕಮ್ ಟ್ಯಾಕ್ಸ್.
ಕೆ ಜಿ ಟೊಮೆಟೊ ಹಿಡ್ಕೊಳ್ತೀನಿ.
ಬಲ್ಲರ್ ಮಕ್ಕಳು ಕಣೋ, ಇಲ್ಲೇ ಇಲ್ಲಿರ್ಬಾರ್ದಿತ್ತು ಕಣೋ, ನೀನೆಲ್ಲ ಇರ್ಬೇಕು. ಹಾಂ, ಜಾಯಿಂಟ್ ಮಾಡ್ಕೊಂಡು ಇಲ್ಲಿ ಒಂದು ಎರಡು ಪೈಪ್ ಹಾಕೊಂಡ್ರೆ ಸಾಕು.
ಸಾಕನ ಇದು ಹಸ ಮಾಡ್ಲ್ವಲ್ಲ
ಹೊಸ ಮಾಡು.
ಮಾಡು.
ಹ್ಞೂ
ನಾಲ್ಕು ನೀ ತಡಿತಲ್ಲಕಲ್ಲ ಕಿತ್ತೋಯ್ತದೆ.
ಕಿತ್ತೋದು
ಹಾಂ ಹ್ಞೂ ಐದು ಲಕ್ಷ ಚೀಟಿ ಕೆಪಾಸಿಟಿ ಐದು ಕೊಟ್ಟಿರೋದು ಅವನು.
ಕಿತ್ತೋದು. ಸದ್ಯಕ್ಕೆ ಐದು ಸ್ಪ್ರಿಂಕ್ಲಿಯರ್ನ ಹ್ಞೂ ಫಿಕ್ಸ್ ಮಾಡಿದ್ದೀನಿ. ಹನ್ನೆರಡು ಗಂಟೆಗೆ ಅನಿಸುತ್ತೆ ಕರೆಂಟು, ಬೋರ್ ಕರೆಂಟು. ಆಮೇಲೆ ಆನ್ ಮಾಡಬೇಕು, ಆಮೇಲೆ ಆನ್ ಮಾಡೋಣ, ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ, ಹೆಂಗಿರುತ್ತೆ ಅಂತ. ಸದ್ಯಕ್ಕೆ ಆಲ್ಮೋಸ್ಟ್ ಆಲು ತೆಂಗಿನ ಮರಗಳೆಲ್ಲ ಫಲ ಬಿಡ್ತವೆ. ಇಲ್ಲಿ ಇಲ್ಲಿ ಎಲ್ಲ ಬಿಡ್ತೈತೆ. ಇದಕ್ಕಿನ್ನು ಯಾವ ಗೊಬ್ಬರ ಹಾಕಿದ್ರೆ ಚೆನ್ನಾಗಿ ಬಿಡ್ತವೆ ಕಮೆಂಟ್ ಮಾಡಿರಿ. ಫಲ ಚೆನ್ನಾಗಿ ಕಚ್ಚವೆ. ನಮ್ಮ ಅಪ್ಪ ಎಲ್ಲ ನೀಟಾಗಿ ನೋಡ್ಕೊತಾರೆ ತೆಂಗಿನ ಮರಗಳನ್ನ. ನಮ್ಮ ಅಪ್ಪ ಅಂತೂ ಯಾವಾಗಲೂ ಹೊಲದೊಳಗಡೆನೇ ಇರ್ತಾರೆ. ನಾನು ಅಷ್ಟು ತಲೆ ಕೆಡ್ಸ್ಕೊಳಕ್ಕಿಲ್ಲ, ನಮ್ಮ ಅಪ್ಪ ನೀಟಾಗಿ ನೋಡ್ಕೊತಾರೆ ಹೊಲಗಳ್ನ. ಇವಾಗ ಅವರು ಬೆಳೆಸ್ಕೊಡ್ತಾರೆ, ನಾವು ಸೋಕಿ ಮಾಡೋದು. ಹಂಗಾದ್ರೆ ಆಯ್ತದೆ ಹೇಳ್ರಿ. ಅವ್ರು ಯಾವ ಹಾದಿಲಿ ಬಂದವರೋ ಅದೇ ಹಾದಿಲಿ ನಾವೂ ಹೋಗಬೇಕು, ಅಷ್ಟೇ ನನ್ನ ಪಾಲಿಸಿ. ಅವ್ರು ಕಷ್ಟ ಬಿದ್ದು ಮಾಡ್ತಾರೆ, ಅದನ್ನು ಉಳಿಸ್ಕೊಂಡು ಹೋಗ್ಬೇಕಷ್ಟೇ ನಾವು. ಪುಷ್ಪ ಪುಷ್ಪರಾಜ್ ತಗ್ಗದೇ ಇಲ್ಲ, ಕತ್ತುರಿಕೊಂಬಿಟ್ಟದಲ್ಲ.
ಕತ್ತೊಡಲಿ ಗುರಿಕೊಂಬಿಟ್ಟದೆ.
ಪುಷ್ಪ, ಪುಷ್ಪರಾಜ್ ಯಾವತ್ತೇ.
ಒಂದ್ಸಲ ಹಂದಿ ಪಾಠ ಆಗದೆ ಅಂತ ಅಂದರೆ ಕೋಸ್ಗೆ ನಿನ್ನ ಕೋಸೆಲ್ಲ ಉಡಿಸ್ ಮಾಡಾಕ್ಬಿಡ್ತದೆ. ಏನಾರ ಒಂದು ಮೈಕ್ ಹಾಕು ಹೊಲಕ್ಕೆ, ಇಲ್ಲ ಅಂತಾನೆ ಬಿಡೋದಿಲ್ಲ, ಎಲ್ಲ ಎಕ್ಕುಡ್ಸ್ಬಿಡ್ತವೆ ಹಂದಿಗಳು. ಆಲೆ ಐವತ್ತು ಗಿಡ ಎಕ್ಕುಡ್ಸವೆ ಅಂತ ಅಂದಿದ್ದಿ, ಬಿಟ್ರೆ ನೂರೈವತ್ತು ಇನ್ನೂರು ಗಿಡ ಒಕ್ಕಡಿಂದ ಎತ್ಬಿಡ್ತವೆ.
ಐವತ್ತು ಗಿಡ ಗುರು.
ಎಷ್ಟು ಗಿಡ ಹಾಕಿರೋದು? ಐದು ಸಾವಿರನಾ?
ಹಾ, ಹದಿನಾಲ್ಕು ಸಾವಿರ.
ಹದಿನಾಲ್ಕು ಸಾವಿರ.
ಹಾ.
ಹದಿನಾಲ್ಕು ಸಾವಿರ ಹದಿನಾಲ್ಕು ದಿನ ಗಾನ ಆಗೋಯ್ತವೆ. ಒಂದೊಂದು ದಿನಕ್ಕೆ ಒಂದೊಂದು ಸಾವಿರ ಎತ್ಬಿಡ್ತವೆ ಮಗ. ಪಾಠ ಆದರೆ ಏನಂದ್ರೆ ಏನು ಬಿಡೋದಿಲ್ಲ. ಪುಷ್ಪ ಪುಷ್ಪ ಅಲ್ಲಿ ನೋಡ್ರಿ ಕತ್ತಿ ಹೆಂಗ್ ಮುರಿಕೊಂಡ್ಬಿಡದೆ. ನಾಲ್ಕು ಗುಡ್ಡಿ ಎಗಿಸ್ಬಿಡದೆ ಮಚ್ಚ.
ಏ ನಡಿಯಲೇ ಫ್ರೆಂಡ್ಸ್, ಆಲೂಗಡ್ಡೆ ತಿಂದ್ಬಿಟ್ಟು ಬಾಯಿ ಹಚ್ಕೊಂಡ್ಬಿಟ್ಟದೆ. ಅದಕ್ಕೋಸ್ಕರ ಹಾಸ್ಪಿಟ್ಲಿಗೆ ಹೋಗ್ತಾ ಇದೀವಿ. ನನ್ನ ಮಗ ಆಡ್ಕೋತಾವ ನಮ್ಮೆಲ್ಲನೇ ಹಿಂಗೆ ಆಗ್ಬಿಟ್ಟದೆ ಅಂತ. ಏನಾರ ಹೇಳಿ ಫ್ರೆಂಡ್ ನೀವೇ.
ತಗ್ಗದೇ ಇಲ್ಲ ಅಂತ ಹೇಳೋ ಒಂದು ಬಣ್ಣ ಇಲ್ಲ.
ಸಕ್ಕರೆ ಇಲ್ಲ ಪುಷ್ಪರಾಜ್.
ಓ ಲೋ ಲೋ.
ಮುರ್ದಾಟ್ಲಾ ಓರೋಯ್ತದೆ, ಯಾರೋ ತಂದ್ ಮಡ್ಗವ್ರೆ.
ಏ ನಮ್ಮ ಅಪ್ಪಂದ ಗಾಡಿಲೇ, ನಿಮ್ಮ ಅಪ್ಪಂದು ಬಾರ್ಲಾ ಮಚ.
ಹಾ
ಈಗ ಸುಮಾರು ಕಡೆ ಚೆನ್ನಾಗಿ ಕಂಡಿಡಿತವ್ರೆ ಕಣ. ನನ್ನ
ಹಾ
ನೆನ್ನೆ ಇದ್ಕೋಗಿದ್ನಲ್ಲ ಅಲ್ಲಿ ಇದಕ್ಕೆ ವಿಡಿಯೋ ಮಾಡೋಕ್ಕೆ, ಹಾಂ ನಾಗಮಂಗಲದ ಹತ್ರ
ಎಲ್ಲಿಗೆ ವಿಡಿಯೋ? ಹಾ ಹಾ
ಅಲ್ಲಿ ಸುಮ್ಮನೆ ಕೂತಿದ್ದೆ. ಒಂದು ನಾಲ್ಕು ಜನ ಮಾತಾಡ್ಸಿದ್ರು, ಹಾಂ ಚೆನ್ನಾಗೈತೆ ಬ್ರೋ ವೀಡಿಯೋ ಸಖತ್ತಾಗಿ ಬರ್ತವೆ ಮಾಡ್ರಿ ಅಂತವ.
ಹಾ
ಇವಣ್ಣ ಇವಾಗ ಔಷಧಿ ಅಂಗಡಿನೂ ಅದನ್ನೇ ಹೇಳ್ದ ಕಾಣೆ.
ಅವನ ತಮ್ಮ ಇವನು, ಅಣ್ಣನ ತಮ್ಮ.
ಹಾಂ ದೇವರಾಜ್ ಅಂತ ಕಂಡುಹಿಡಿತವ್ರೆ, ಪರವಾಗಿಲ್ಲ ಕಣು. ಹ್ಞೂ ಎಲ್ಲ ಕಂಡಿಡ್ದು ಮಾತಾಡ್ತಾ ಇದ್ದೀರಾ, ಧನ್ಯವಾದಗಳು.
ಆ
ಹಿಂಗೆ ಬೆಳೆಸಿ, ನಿಮ್ಮೂರು ಹುಡುಗ ಅಲ್ವಾ, ನಾಮಂಗ್ಲದ ಹುಡುಗ, ನಾಮಂಗ್ಲದಲ್ಲೇ ಬೆಳೆಸ್ಬೇಕು ಚೆನ್ನಾಗೆ. ಏನೋ ಹೊಸ್ದಾಗಿ ಟ್ರೈ ಮಾಡ್ತಾಯಿದ್ದೀವಿ, ಮುಂದೊಂದು ದಿನ ಈ ಕಡೆ ಏನಾರ ಆಯಿತು ಅಂತ ಅಂದರೆ ದೊಡ್ಡದಾಗಿ ತೋರಿಸ್ಬೋದಲ್ಲ ಅನ್ನೋ ಒಂದು ಕಾರಣಕ್ಕೆ ಯೂಟ್ಯೂಬು ಮತ್ತು ಫೇಸ್ಬುಕ್ಕು ಎಲ್ಲನೂ ಓಪನ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫೇಸ್ಬುಕ್ಕಲ್ಲಿ ಫಾಲೋ ಮಾಡ್ಕೊಳ್ರಿ, ಬೆಳೆಸ್ರಿ. ಮುಂದೊಂದು ದಿನ ನನ್ನ ಕೈಲಿ ಎಷ್ಟು ಸಪೋರ್ಟ್ ಆಗುತ್ತೋ ಅಷ್ಟು ಸಪೋರ್ಟ್ ಮಾಡೇ ಮಾಡ್ತೀನಿ, ಅದಂತೂ ಖಂಡಿತ.
ಒಂದಂತೂ ನಿಜ ಹೇಳ್ತೀನಿ, ನಂದು ಯೂಟ್ಯೂಬ್ದು ಈ ಅರ್ನಿಂಗ್ಸ್ ಏನಾಗ ಯೂಟ್ಯೂಬ್ದು ಅರ್ನಿಂಗ್ಸ್ ಏನಾಗುತ್ತೋ ಅದರಲ್ಲೇ ನಮ್ಮ ರೈತರಿಗೆ ಏನು ಸಲ್ಲಿಸ್ಬೇಕು ಅದನ್ನು ಸಲ್ಲಿಸೇ ಸಲ್ಲಿಸ್ತೀನಿ. ಏನಂತ ಅಂದರೆ ತುಂಬ ಲಾಸ್ ಆಗಿರ್ತಾರಲ್ಲ, ಆ ಲಾಸ್ ಆಗಿರೋರಿಗೆ ನಂದ್ರಲ್ಲಿ ಏನು ಬರುತ್ತೆ ಒಂದು ಫಾರ್ಟಿ ಪರ್ಸೆಂಟರ ನಮ್ಮ ರೈತರು ಕೊಟ್ಟೇ ಕೊಡ್ತೀನಿ, ಅದಂತೂ ನಿಜ. ಕೃಷಿಲಿ ಕೃಷಿ ಆಗಲಿ ಹೈನುಗಾರಿಕೆ ಆಗಲಿ ಲಾಸ್ ಆಗಿರುತ್ತೆ ನೋಡ್ರಿ ಒಂದು ಮಟ್ಟದಲ್ಲಿ, ಅಂಥವ್ರಿಗೆ ಸಪೋರ್ಟ್ ಮಾಡ್ತೀನಿ, ಅದಂತೂ ನಿಜ. ನನ್ನ ಕೈಲಿ ಎಷ್ಟಾಗುತ್ತೋ ನನ್ನ ನನ್ನ ಯೂಟ್ಯೂಬ್ನಲ್ಲಿ ಬಂದಂಥ ಹಣದಲ್ಲೇ ಹಣದಲ್ಲೇ ಹೆಲ್ಪ್ ಮಾಡ್ತೀನಿ, ಅದಂತೂ ನಿಜ. ಯಾಕೆ ಅಂತ ಅಂದರೆ ನೀವು ಬೆಳೆಸಿರೋದು ನೀವು ಬೆಳೆಸೋದು ನೀವು ಬೆಳೆಸ ಬೆಳೆಸ್ಬೇಕು. ನೀವು ಬೆಳೆಸಿದ್ರೆ ತಾನೇ ಏನೇ ಆದರೂ ಮುಂದಕ್ಕೆ ಯೂಸ್ ಆಗೋದು. ಪ್ಲೀಸ್ ಸಪೋರ್ಟ್ ಮಾಡಿರಿ ಅಷ್ಟೇ, ಇನ್ನೇನು ಕೇಳ್ಕೊಳ್ಳಲ್ಲ. ಪ್ಲೀಸ್ ಹೊಸ್ದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವೀಡಿಯೋನ ಫುಲ್ ನೋಡಿರಿ ಸಾಕು, ಇನ್ನೇನು ಬೇಡ. ನಿಮ್ಮ ಪ್ರೀತಿ ವಿಶ್ವಾಸ ಇದ್ದರೆ ಸಾಕು, ತಾನಾಗಿ ತಾನ ಬೆಳಿತೀವಿ. ಸಂಜೆ ನಾಲ್ಕು ಮುಕ್ಕಾಲು ನಮ್ಮದು ಡ್ಯೂಟಿ ಟೈಮ್. ಚಲಿಯ ಚಲಿಯ, ಟೈಮ್ ಆಗೋಗೈತೆ, ಎಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿಬಿಟ್ಟು ನೀರು ಹೊಡಿಯೋಣಂತ ಅಂದರೆ ಕರೆಂಟೇ ಇಲ್ಲ. ಕರೆಂಟ್ ಬಂದಾದ್ಮೇಲೆ ನೀರು ಹೊಡಿಬೇಕು, ಇಲ್ಲ ಅಂತ ಅಂದರೆ ಹಂಗೆ ಹಾಲು ಕರಿಬೇಕು. ಅಯ್ಯೋ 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 ಅಯ್ಯೋ, ಅವನ ಅಪ್ಪನ ಬೆಳಿಗ್ಗೆ ಸಂಜೆ ಬೆಳಿಗ್ಗೆ ಸಂಜೆ ಕಸ ತಗೊಂಡು ಹಾಕ್ಕೊಂಡಾಗ ಇದು ಕಸ ಹೊತ್ಕೊಂಡು ಹೊಲಕ್ಕೆ ಹಾಕೋದೈತಲ್ಲ, ಬೇರೆ ಲೆವೆಲ್ ಮಜಾ. ಎಲ್ರಿಗೂ ಸಿಗಲ್ಲ ಈ ಪುಣ್ಯದ ಕೆಲಸ, ನಮ್ಮಂಥ ರೈತ್ರಿಗೆ ಮಾತ್ರ ಸಿಗೋದು ಇಂಥ ಪುಣ್ಯದ ಕೆಲಸ ಅಲ್ವಾ? ನಿನ್ನೆ ಹಾಂ ಕರೆಕ್ಟ್, ನಿನ್ನೆ ಈ ಹೊಲ ಎಲ್ಲ ನೀಟಾಗಿ ಹಾಂ ಒಡೆಸ್ತೋ ರೋಟ್ರಿಲಿ, ಲೋಟ್ರಿ ಹಾಂ ಎಸ್ ಲೋಟ್ರಿಲಿ ನೀಟಾಗಿ ಕಾಣಿಸ್ತೈತೆ. ಇವಾಗ ಈ ಹೊಲಕ್ಕೆ ಇತ್ತು ಎಂಥ ಜೋಳದ ಕಡ್ಡಿ ಬಿತ್ತಬೇಕು. ಆಲ್ಮೋಸ್ಟ್ ಅಲ್ಲೆಲ್ಲ ಮರನೂ ಬಿಡ್ತೈತೆ ಫಲನ. ಈ ಹೊಲ ಎಲ್ಲ ಈ ಮರ ಎಲ್ಲ ಎಂಬತ್ತೈದು ಮರ ಐತೆ, ಎಂಬತ್ತಾರು ಮರ ಐತೆ. ಎಂಬತ್ತಾರು ಮರನೂ ಕರೆಕ್ಟಾಗಿ ಫಲ ಬಿಡ್ತು ಅಂತ ಅಂದರೆ ಒಂದು ಮನೆ ಸೆಟಲ್ಲು, ಒಂದು ಮನೆ ಒಂದು ಕುಟುಂಬನ ಆರಾಮಾಗಿ ನಡ್ಸ್ಕೊಂಡು ಹೋಗ್ಬೋದು ಇಷ್ಟು ಮರದಲ್ಲಿ.
ಯಾರಿಗೂ ಭಯ ಪಡ್ದೇ, ಯಾರಿಗೂ ಅಡಿ ಹಾಳಾಗ್ದೇ ಈ ಹೊಲ ನೋಡಿಕೊಂಡು, ಈ ಮರ ನೋಡಿಕೊಂಡು, ಈ ಮನೆ ನೋಡ್ಕೊಂಡು ಆರಾಮಾಗಿ ಹೋಗ್ಬೋದು. ಯಾರ ಹತ್ರನೂ ಹೋಗಿ ಕೆಲಸ ಮಾಡೋಂಗಿಲ್ಲ, ಯಾರಿಗೂ ಕೈ ಯಾರ ಹತ್ರನೂ ಕೈ ಕಟ್ಟಿ ನಿಂತ್ಕೊಳ್ಳಂಗಿಲ್ಲ. ದುಡ್ಡು ದುಡ್ಡು ದುಡ್ಡು, ಎಷ್ಟು ಹೆವಿ ದುಡ್ಡು ಗುರು, ಎಲ್ಲಕ್ಕೂ ಬರೀ ದುಡ್ಡೇ. ಅವನ ಪುನ್ ಹೊರಗಡೆ ಹೋಗು ಐನೂರು ರೂಪಾಯಿ ಖರ್ಚಾಗ್ತದೆ ಗುರು ಡೈಲಿಯಾ ಮನೆಗೆ. ಹಾಂ, ಎಷ್ಟು ಅಂತ ದುಡಿಯೋದು, ಎಷ್ಟು ಅಂತ ಖರ್ಚು ಮಾಡೋದು. ಹಾಂ, ನೀಟಾಗಿ ಈ ಥರ ಕ್ಲೀನ್ ಮಾಡ್ಕೊಂಬಿಡ್ತೀವಿ ಹಾಲು ಕರಿ ಟೈಮಲ್ಲಿ. ನೋಡಿರಿ ಎಷ್ಟು ಕ್ಲೀನಾಗಿ ಮಾಡ್ಕೊಂಡಿದ್ದೀವಿ ಅಂತವ. ಮ್ಯಾಟೆಲ್ಲ ತೊಳೆದು ಡೈಲಿ ಇದೇ ರೊಟೇಟ್ ನಮಗೆ, ಬೆಳಗ್ಗೆ ಸಂಜೆ. ಹಿಂಗೆ ಡೈಲಿ ಹಿಂಗೆ ನೀಟಾಗಿ ಕ್ಲೀನ್ ಮಾಡು, ಹಾಲು ಕರಿ, ನೀಟಾಗಿ ಕ್ಲೀನ್ ಮಾಡು, ಹಾಲು ಕರಿ, ಅಷ್ಟೇ.
ಅದು ಹೆಂಗಾರ ಅಲ್ಲಿ ಚೆಕ್ ಮಾಡಿಸು, ಚೆಕ್ ಮಾಡಿಸ್ತಾನೆ ಸುಮ್ಮನೆ ಅಲ್ಲಿ ಡೌನ್ ಮಾಡ್ಕೊಂಡು ಮೇವು ಎಲ್ಲ ಹೆಚ್ಚು ಕಡಿಮೆ ಇರ್ತದೋ, ತಿಂಡಿಲಿ ಹೆಚ್ಚು ಕಡಿಮೆ ಇರ್ತದೋ ಅನ್ನೋದು ಗೊತ್ತಾಯ್ತದೆ. ಇದು ಈ ಕಡೆ ಮುಗ್ಗಲ್ ಕೊಳೆ ಆಗ್ದ ಮಡಿಕತ್ತಾಳಲ್ಲ ಅದು ಕೊಡುಗೆ.
ಯಾ ಇದು ಏ ಈ ಕಡೆ ನೋಡು ಹೊಸಿಯ.
ಹಾಂ, ಆಗಿತ್ತು ನನಗೆ.
ಏ ಹೊಡಿತೀನಿ ವಾ,
ರಪ್ಪ ಅಂತ ಕಟ್ತೀನಿ. ಯಾಕ ಬತ್ತ ಬತ್ತ? ಹಾಂ,
ಏಟ್ ಬೇಕಾ ನಿನಗೆ?
ಅವ್ವ.
ಲೇಟ್ ಕರೆಕ್ಟಾಗೆ ಬರ್ತಾಯಿದ್ದೀನಿ, ನೀವು ಬೇಗ ಬರ್ತಾಯಿದ್ದೀರ ಅಷ್ಟೇ, ಇನ್ನೇನಿಲ್ಲ.
ಹೇಗೇನಿಲ್ಲ, ಅಲ್ಲಿ ಇಷ್ಟೊತ್ತು ಕಾಲ ಕ್ಲೋಸ್ ಅಲ್ಲಿ ಒಣಕೆರೆಯಲ್ಲಿ.
ಹೌದಾ?
ಅಳಿಮೆಯ ಏನ್ ಇಷ್ಟೊಂದು ಲೇಟ್ ಇವತ್ತು?
ವಾ, ಏ ನಾನು ಬರೋದೇ ಎಷ್ಟೊತ್ತಿಗೆ, ಇದಕ್ಕಿಂತ ಲೇಟಾಗಿ ಬಂದೆ ನಾನು ದಿನ.
ಹಾ, ಇವತ್ತಾರೆ ಬಂದು ಎಲ್ಲ ರೆಡಿಯಾಗಿ ನಿಂತ ನೋಡು.
ಏ ಖಂಡಿತ. ಹ್ಞೂ ಹ್ಞೂ ಇಪ್ಪತ್ತೈದು ಆರುನೂರ ಇಪ್ಪತ್ತು.
ಯಾರಿಗಿದು?
ಹೋಗು ಬೇಕಾರೆ.
ಫ್ರೀಯಾಗಿ ಕೊಟ್ಟರೆ ತಗೊಂಡು ಹೋಗಿ ಹೋಯ್ತು.
ಫ್ರೀಯೇ ಹೋಗು, ಹೋಗಿ ತಲೆ ಕೆಡ್ಸ್ಕೊಬೇಡ.
ಯಾವ ಲೆಕ್ಕಾಚಾರದಲ್ಲಿ ಹೇಳ್ತಾ ಇದೀರಿ ಅಂತ?
ನಾನು ಹೇಳ್ತಾ ಇದ್ದೀನಿ ಹೋಗು, ಹಸಿಗೆ ತಾನೇ ಹಾಕೋದು ನೀನು.
ಹಾಂ, ಹಸಿಗೆ ಹಾಕೋದು.
ಮತ್ತೆ ಹೋಗಿ ಮತ್ತೆ ನಾನು ಅದಕ್ಕೆ ಹಾಕೋದು.
ಹಾಂ, ಹಿಂಗಾ?
ಹಾಂ, ಇದು ನಿನ್ನಂಗಿದ್ರು ಬೇಕಾರೆ ಹೋದೆ ಬಿಡಪ್ಪ ಅನ್ಬೋದಾಯ್ತು. ಹೋಗಿ ಹಾಕೋಗು. ನೋಡಿಲ್ಲಿ ಈಗ ಮುಗ್ದೋದ್ಮೇಲೆ ಹಾಕ್ತಾನೆ ನೋಡಿ.